ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆ ಬೀಳ್ತಾ ಇದೆ. ಹೀಗಾಗಿ ತಗ್ಗು ಪ್ರದೇಶಗಳು ಕೂಡ ಜಲಾವೃತವಾಗಿದೆ. ಹಲವು ಗ್ರಾಮಗಳ ಜನರು ಕೂಡ ಮನೆಯನ್ನ ಬಿಟ್ಟು ಕಾಳಜಿ ಕೇಂದ್ರವನ್ನ ಸೇರಿದ್ದಾರೆ. ಕಾಳಜಿ ಕೇಂದ್ರದಲ್ಲಿರುವಂತಹ ಸಂತ್ರಸ್ತರನ್ನ ಮಾತಾಡುವ ಪ್ರಯತ್ನವನ್ನು ಮಾಡ್ತೀನಿ. ಅಮ್ಮ, ತಾವು ಇಲ್ಲಿ ಕಾಳಜಿ ಕೇಂದ್ರ ಬಂದು ಎಷ್ಟು ದಿನ ಆಯ್ತು ಅಮ್ಮ? ಏನು
4.
ಅದು ಏನಾಗಿದೆ ನಿಮ್ಮ ಮನೆಯಲ್ಲಿ? ಏನಾಗಿದೆ ಊರ್ ಬದಿಗೆ?
ಮನೇಲಿ ಹಳ್ಳದಲ್ಲಿ ಗ್ಯಾಸ್ ಚೆಲ್ಲುವಾಗ ನಮ್ಮ ಬೈಲಿಗೆ
ಇಲ್ಲಿ ಏನು ವ್ಯವಸ್ಥೆ ಎಲ್ಲ ಸರಿ ಇದೆಯಾ? ಊಟ ತಿಂಡಿ ಎಲ್ಲ ಸರಿ ಕೊಡ್ತಾ ಇದ್ದಾರಾ?
ಊಟ ಸರಿ.
ಯಾಕೆ ಅದು ಪ್ರತಿ ವರ್ಷ ನಿಮ್ಮ ಹಳ್ಳ ಬರುತ್ತಲ್ಲ, ಯಾಕೆ ಅದು?
ಯಾರಿಗೆ ಗೊತ್ತು?
ಮಳೆ ಜಾಸ್ತಿ ಆದ
ಆಯ್ತು ಹಿಂಗೆ.
ಅದೇ ಹಿಂದೂ ಕೂಡ ಹಾಗೆ ಆಗಿತ್ತು ಮನೆಯಲ್ಲಿ ಸುಮಾರು.
ಹಿಂದೂ ಹಂಗೆ ಆದರೂ ಈಗ ಒಂದು 4 ವರ್ಷ ಆಯ್ತು. ಗುಡ್ಡಿ ಹಳ್ಳ ಬಿದ್ದು ಹಂಗಂದು ಹಿಂಗ ಮೊದ್ಲಟ್ಟಾಲ ಇಲ್ಲ. ಹಳ್ಳ ಬಂದ್ರು ಆರು
ಪರಿಹಾರನೇ ಇಲ್ಲ ಹಾಗಾದ್ರೆ.
ಪರಿಹಾರನೇ ಇಲ್ಲ.
ಅಮ್ಮ, ಏನ್ ಹೇಳ್ತೀರಿ? ಎಷ್ಟಿದೆ ತಾವು ಬಂದು ಎಷ್ಟು ದಿನ ಆಯ್ತಮ್ಮ? ಏನಾಗಿದೆ ಇಲ್ಲಿ? ಅದು ಏನಾಗ್ತದೆ ಊರಲ್ಲೆಲ್ಲ? ಏನಾಗ್ತಾ ಇದೆ?
ಊರಲ್ಲಿ ನಾವು ಹೊಳೆ ಬಿದ್ದಿದೆ, ಇದು ಗ್ಯಾಸ್ ಗಾಡ್ ಬಿದ್ದು ವರ್ಲು ಬಿದ್ದು ಇದಾಗಿ ಎಲ್ಲ ಇದಾಗಿದೆ ಅಲ್ಲ. ನೀರು ಬಂದು ಕೊಚ್ಕ ಹೋಗಿತ್ತು ನಮ್ಗೆ. ಅದು ನನ್ನ ಕಾಲು ತಪ್ಕೊಂಡಿತ್ತು ಅದಿಸೆ ಹಾಗೆ ಗುಡ್ಡಿ ಮೊದಲು ದಿವಸ ಏನೆಲ್ಲ ಇತ್ತು. ನಾವು ಇಲ್ಲಿದ್ದಿದ್ರೆ ಮಕ್ಕಳು ಹೋಗ್ಕೊಂಡು ಹೊಳೆ ಬದಿ ನಿಂತಿತ್ತು. ಕಾಲು ಸಿಕ್ಕದ ಮನೆ ಹೋಗಿದೆ ನಾನು.
ಅವ್ರ ಮೇಲೆ ಬೀಳಿ. ಅಜ್ಜಿ ಮೇಲೆ, ಅಜ್ಜಿ ಮೇಲೆ ಸ್ವಲ್ಪ.
ಈಗ 4 ದಿವಸದಿಂದ ಇಲ್ಲಿ ಇದ್ರಿ ನೀವು, ಈಗ ಮತ್ತೆ ಮಳೆ ಬರ್ತಾ ಉಂಟಲ್ಲ, ಏನಾಗ್ಬೋದು ಮುಂದೆ?
ಹೌದು, ನೀವು ಹೇಳ್ಬೇಕು, ಅದು ನಾವು ಹೇಳೋದು, ನಾವು ಹೇಳೋದು ಹೇಳೋರಿಲ್ಲ.
ಅಲ್ಲ, ನೀವು ಪ್ರತಿ ವರ್ಷ ನೀವು ನೋಡ್ತಾ ಇದ್ರಲ್ಲ ಹಳ್ಳ,
ನಾವು ನೋಡ್ತಿದ್ರು ದಾರಿ ಎಲ್ಲ ನಮಗೆ ಓಡಾಡೋಕೆ ಮಾಡೋಕೆ ಹಾಯ್ಕೊಂಡು ಮಾಡ್ಕೊ ಬರೋಕೆ ಹೌದಿಲ್ಲ. ನಮ್ಮ ಹತ್ರ ಎಲ್ಲ ಮಕ್ಕಳು ಅಲ್ಲಿ ಕೂತಿದ್ದು ನಾವು ಕುಂತ್ಕೊಂಡು. ಹೌದು,
ಈಗ ಮನೆಯಲ್ಲೆಲ್ಲ ಸಾಮಾನ್ ಗಿಮಾನೆಲ್ಲ ಇರುತ್ತಲ್ಲ, ಹೆಂಗೆ ಮಾಡ್ತಾರೆ?
ಇದು ಹಂಗೆ ಇದು ನಮ್ಮ ಸಾಮಾನು ಎಲ್ಲ ಇದು ಏನು ಮಾಡೋದು ನಾವು?
ಎಲ್ಲ ಸಾಮಾನು ಬಿಟ್ಟು ಬಂದಾಗಿದೆ, ದನ
ಎಲ್ಲ ನಾವು ಇದು ಏನೂ ತರಲ್ಲ, ಖಾಲಿ ಜೀವ ಅಂತಂದಾಗಿದೆ.
ಆ ಮಗನ ಮಾತಾಡ್ತೀನಿ ಸರ್.
ಎಂಥದೆಲ್ಲ ಎಲ್ಲ ಮನೇಲಿ ಬದಿ.
ಏನ್ ಹೇಳ್ತೀರಿ ನೀವು? ಎಷ್ಟು ದಿವಸ ಆಯ್ತು ಪುಟ್ಟಿ ಶಾಲೆಗೆಲ್ಲ ರಜೆ ಕೊಟ್ಟಿದ್ದೀರಾ? ಏನ್ ಹೇಳ್ತೀರಿ? ಏನಾಗಿದೆ ಮನೆಯಲ್ಲ? ಏನಾಗ್ತಾ ಉಂಟು?
ಮನೆ.
ಮೇಡಮ್ ನಮಸ್ಕಾರ. ಮೇಡಮ್, ಒಂದು ಕೆಲಸ ಮಾಡಿ ಮೇಡಮ್, ಇದು
ಇದು ಕಾಳಜಿ ಕೇಂದ್ರದಲ್ಲಿ ಇರುವಂತಹ ಸಂತ್ರಸ್ತರ ಒಂದು ಮಾತು. ಒಟ್ಟಿನಲ್ಲಿ ಗಂಗಾವಳಿ ನದಿ ಪ್ರವಾಹ ಬಂದಿರೋದ್ರಿಂದ ನಾವು ಮನೆಗಳನ್ನು ಬಿಟ್ಟು ಬಂದಿದ್ದೇವೆ.
ರೆಡ್ ಕ್ರಾಸ್ ಉಂಟಲ್ಲ, ರೆಡ್ ಕ್ರಾಸ್ ಸ್ಟೇಟ್ ಆಫೀಸ್ ಪ್ರೆಸಿಡೆಂಟ್ ಆಗಿದ್ದೀನಿ.
ಮನೆಯಲ್ಲಿರುವ ವಸ್ತುಗಳು ಏನಾಗುತ್ತೆ ಮತ್ತು ಮನೆಗಳು ಏನಾಗುತ್ತೆ ಎಂಬ ಆತಂಕ ಕೂಡ ಎಲ್ಲ ಸಂತ್ರಸ್ತರಲ್ಲೂ ಇದ್ದಿರುವಂತದ್ದು.
ಅಲ್ಲಿ ಒಂದು ಫೋನ್ ಮಾಡಿಕೊಂಡು ಒಂದು ಇದು Relief shelter.
ಕ್ಯಾಮರಾ ಪರ್ಸನ್ ಕಿಶನ್ ಗುರುಜಿ ಹತ್ರ ಶೇಷ್ಗಿರಿ ಪುಟ್ಟಳ್ಳಿ, republic Kannada, Karwar.
ಏ ಬರ್ರಿ ಇವರಿಗೆಲ್ಲ.
ನಿಮ್ದು ಬೇಕಾ? ನಿಮ್ದೇ ಹಾಕೊಡಿ ಮೊಬೈಲ್.
ಇದಕ್ಕಿಂತ ಅನ್ನದಾನಕ್ಕಿಂತ ದೊಡ್ಡ ಶ್ರೇಷ್ಠ ಮತ್ತೆ ಯಾವುದಿಲ್ಲ.
ಸರಿ.
ಬರ್ರಿ ತಗೊಳ್ರಿ.
ಮಾಡ್ತಾರೆ ಇವ್ರು. ಅಟ್ಲೀಸ್ಟ್ ಈಗ ನಮ್ಮವ್ರು ಅದು ಲೈವ್ ವಿಡಿಯೋ ಹೋಗ್ತಾ ಇದ್ರು ನೋಡ್ಕೊಂಡು ಸುಮ್ಮನೆ ಆಗ್ತಾರೆ. ನಮ್ಮವ್ರಿಗೆಲ್ಲ ಕಳಿಸ್ಕೊಡು, ಒಳಗೆ ಬರಲಿ ಅಂತೇಳಿ ಇಲ್ಲಿ ಒಳಗೆ ಕರ್ಸ್ಕೊಟ್ರು ಸರ್.
ಬೆಳಗ್ಗೆನೆ ಹತ್ರ ಸ್ವಲ್ಪ ಅಲ್ಲಿವರೆಗೂ ಹೋಗಿದ್ವಿ ಸರ್ ನಾವು.
ಅಣ್ಣ, ಏನಾಗುತ್ತೆ ಗೊತ್ತು ನೋಡಿರಿ ಪರಿಸ್ಥಿತಿ ಹೆಂಗಿದೆ.
ಬರ್ರಿ ಬರ್ರಿ ಬರ್ರಿ, ಫಟಾಫಟ್. ನಾನ್ ವೆಜ್ ಖಾತೆ हो ना? ಜಾಸ್ತಿ ಬಳಸಬಾರ್ದು ಅಂತ.
ಬೆಳಿಗ್ಗೆ ಬಂದೆ.
ಬಿರಿಯಾನಿ
ಶೇಷಗಿರಿ.
ನೀವು ಕೊಡುವ.
ಕೊಡಿ ಕೊಡಿ ಅವ್ರಿಗೆ. ಯಾರು ಬರ್ತೀರಿ?
ನೀವು ಕೊಡ್ರಿ.
ಸಾಕು ಸಾಕು ಸಾಕು, ಅವ್ರೇ ಕೊಡ್ತಾರೆ, ಸಾಕು ಸಾಕು, ನೀವು ಕೊಡ್ರಿ ಸಾಕು.
ಬಾ.
ಅವ್ರಿಗೆ ಆಯ್ತಲ್ಲ, ನೀವು ಬಾಕಿ ಲೆಕ್ಕ ಮಾಡ್ಕೊಂಡು ಸಾಕು, ನಾವು ಕೊಡ್ತೇವೆ.
ಏ ಕುಸ್ಲಿ.
ನೀವೇ ಆಮೇಲೆ ಲೆಕ್ಕ ಮಾಡ್ಕೊಂಡು.
ಏ ಏ.
ಹಾಂ, ಇದೆ ನನ್ನ ಹತ್ರ ಇದೆ.
ಆ ಕಡೆ ಮುಖ ಆ ಕಡೆ ಮುಖ ಮಾಡ್ಬೇಕು, ಆ ಕಡೆ ಮುಖ ಮಾಡ್ಬೇಕು ನೀವು, ಆ ಕಡೆ ಮುಖ ಮಾಡ್ಬೇಕು.
ಹಾಂ, ಅಮ್ಮ ಬಾ.
ಆ ಕಡೆ ಮುಖ ಅವರು.
15.
Observe that. Because that time they have not have system. Mud is a loose soil. It is a red soil, but it is a loose. And one side Arabian Sea and river. River means Gangavati, Aghanashini, Sharavati rivers are there. And one side there is a western, and in between what happened is railway has come. Railway has blocked some branch. Thereafter, Seabird has come. Seabird project also has to be required because of it is a nation project. I am not denying on that, no, it is a wrong thing, but that when they have made the road 4-5 meters, they have for that protection. That when they have made the road 4-5 meters, they have for that protection. ಅಲ್ಲಿ ಅವರಿಗೆ ಶಿಫ್ಟ್ ಮಾಡಿದ್ರು. ಆದ್ರಿಂದ ಅವರಿಗೆ 4,000 ಅವರ.
ನಿರಂತರ ಮಳೆಯಿಂದಾಗಿ Uttara Kannada ಜಿಲ್ಲೆಯ ಹಲವು ಗ್ರಾಮಗಳು ಕೂಡ ಈಗಾಗಲೇ ಜಲಾವೃತಗೊಂಡಿರುವಂತದ್ದು. ಸುಮಾರು 2000ಕ್ಕೂ ಹೆಚ್ಚು ಸಂತ್ರಸ್ತರು ಕೂಡ ಕಾಳಜಿ ಕೇಂದ್ರವನ್ನ ಸೇರಿಕೊಂಡಿದ್ದಾರೆ. ನಾವೀಗ ankola ತಾಲೂಕಿನ ಒಂದು ಕಾಳಜಿ ಕೇಂದ್ರ ಸಮೀಪ ನೋಡ್ತಾ ಇರ್ಬೋದು, ಯಾವ ರೀತಿಯಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮೀಣ ಪ್ರದೇಶದ ಬಡ ಕುಟುಂಬಗಳ ನಿವಾಸಿಗಳು ಕೂಡ ಈ ರೀತಿಯಾಗಿ ಕಾಳಜಿ ಕೇಂದ್ರವನ್ನ ಸೇರಿದ್ದಾರೆ. Uttara Kannada ಜಿಲ್ಲೆಯಲ್ಲಿ ಈವರೆಗೆ 18ಕ್ಕಿಂತ ಹೆಚ್ಚು ಕಾಳಜಿ ಕೇಂದ್ರಗಳನ್ನು ತೆರೆಯಲಾಗಿದೆ. ಎಸ್ಪೆಷಲಿ ankola ದಲ್ಲಿ, ankola, ಕುಮಟಾ ಮತ್ತು ಹೊನ್ನಾವರ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದ ಕಾಳಜಿ ಕೇಂದ್ರ ತೆರೆದು ಸುಮಾರು 2000ಕ್ಕಿಂತ ಹೆಚ್ಚು ಜನರು ಕೂಡ ಇದ್ದಾರೆ. ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳಾಗಿರ್ಬೋದು, ವಯೋವೃದ್ಧರಾಗಿರ್ಬೋದು, ಎಲ್ಲರೂ ಕೂಡ ಕಾಳಜಿ ಕೇಂದ್ರವನ್ನ ಸೇರಿರುವಂತದ್ದು. ಒಟ್ಟಿನಲ್ಲಿ ಕಾಳಜಿ ಕೇಂದ್ರಕ್ಕೆ ಬೇಕಾಗುವಂತ ವ್ಯವಸ್ಥೆಗಳನ್ನ ಸಂಬಂಧಪಟ್ಟ ಶಾಸಕರಾದಂತಹ ಕಾರವಾರ ಶಾಸಕರ ಸತೀಶ್ ಅವರು ಮಾಡಿದ್ದಾರೆ ಮತ್ತು ಜಿಲ್ಲಾಡಳಿತ ಸೂಚನೆ ಮೇರೆಗೆ ಎಲ್ಲ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಆದರೆ ಆತಂಕದ ಸಂಗತಿ ಅಂತ ಹೇಳಿದ್ರೆ, ಇವರ ಊರಿನ ಪಕ್ಕದಲ್ಲಿರುವ ನದಿ ಏನಾದ್ರೂ ಮತ್ತೆ ಉಕ್ಕಿ ಹರಿದರೆ, ಪ್ರವಾಹ ಬಂದರೆ ತಮ್ಮ ಮನೆ ಮಠಗಳು ಸೂರು ಕಳೆದು ಹೋಗುತ್ತೆ ಎಂಬ ಭೀತಿ ಕೂಡ ಈ ಜನರಲ್ಲಿ ಕೂಡ ಆವರಿಸಿರುವಂತದ್ದು. ಒಟ್ಟಿನಲ್ಲಿ ಪ್ರತಿ ಮಳೆಗಾಲದ ಸಂದರ್ಭದಲ್ಲಿ ಕಾರವಾರ ತಾಲೂಕಿನ ಕಾಳಿ ನದಿ ತೀರ ಆಗಿರ್ಬೋದು ಅಥವಾ ankola ದ ಗಂಗಾವಳಿ ಆಗಿರ್ಬೋದು, ಕುಮಟಾದ ಅಘನಾಶಿನಿ ಮತ್ತು ಹೊನ್ನಾವರದ ಶರಾವತಿ ನದಿ ತೀರ ಪ್ರದೇಶ ಜನರು ಆತಂಕದಿಂದಲೇ ಕಾಲ ಕಳೀತಾರೆ.
ಏನು ಪ್ರಾಬ್ಲಮ್ ಏನಿದೆ? What is problem?
ಮುನ್ನೆಚ್ಚರಿಕೆಯಾಗಿ ಆಯಾ ಸಂಬಂಧಪಟ್ಟ ಜಿಲ್ಲಾಡಳಿತ ಕಾಳಜಿ ಕೇಂದ್ರವನ್ನು ತೆರೆದು ಅವರನ್ನು ಕಾಳಜಿ ಕೇಂದ್ರಕ್ಕೆ ಒಂದು ಸೇರಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಾರವಾರದ ಶಾಸಕರು ಕೂಡ ಕಾಳಜಿ ಕೇಂದ್ರದಲ್ಲಿ ಬೀಡು ಬಿಟ್ಟು ಸಂತ್ರಸ್ತರ ಒಂದು ಅಹವಾಲವನ್ನು ಆಲಿಸ್ತಾರೆ, ಅವರ ಸಮಸ್ಯೆಗಳನ್ನ ಕೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈಗಾಗಲೇ ತಮ್ಮ ಅಧಿವೇಶನವನ್ನು ಬಿಟ್ಟು ಕೂಡ ಈ ರೀತಿಯಾಗಿ ಶಾಸಕರು ಸಂತ್ರಸ್ತರ ಜೊತೆಗಿದ್ದಾರೆ, ಕ್ಷೇತ್ರದ ಜನರ ಜೊತೆಗೆ ಇರುವಂತದನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೇವೆ. ಅವರ ಜೊತೆ ಕೂಡ ನಿಮ್ಮ ರಿಪಬ್ಲಿಕ್ ವಾಹಿನಿ ಕೂಡ ಕಳೆದ 4 ದಿನಗಳಿಂದ ankola ದಲ್ಲಿ ಬೀಡು ಬಿಟ್ಟು ಈ ರೀತಿಯಾಗಿ ಜನಸಾಮಾನ್ಯರ ಒಂದು ಧ್ವನಿಗೆ ಸ್ಪಂದಿಸುವ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic Kannada, Karwar.
ಅವ್ರಿಗೆ ಆಯ್ತಲ್ಲ, ನೀವು ಬಾಕಿ ಲೆಕ್ಕ ಮಾಡ್ಕೊಂಡು ಸಾಕು, ನಾವು ಕೊಡ್ತೇವೆ, ನೀವೇ ಆಮೇಲೆ ಲೆಕ್ಕ ಮಾಡ್ಕೊಂಡು. One side Arabian Sea and river. River means Gangavali, Aghanashini, Sharavati rivers are there. And one side there is a Western.